ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಈ ಒಂದು ಆ ಸವಿವರ ಚರ್ಚಾದಾಗ ನಾವು ಹನ್ನೆರಡನೇ ಶತಮಾನದ ಮಹಾನ್ ಸಮಾಜ ಸುಧಾರಕರು, ಅನುಭಾವಿಗಳು, ನಮ್ಮ ನಾಡಿನ ಹೆಮ್ಮೆ ಬಸವಣ್ಣನವರ ಒಂದು ಗಟ್ಟಿ ವಚನದ ಗಂಟನ್ನ ಬಿಚ್ಚಿ ನೋಡೋಣ ಅಂತೇವೆ.
ಹೌದು, ಹಾ ಹೌದು ಹೌದು.
ನಮ್ಮ ಕೈಯಾಗ ಬಸವಣ್ಣನವರ ವಚನಗಳ ವಿಶ್ಲೇಷಣೆಯಿಂದ ಆಯ್ದುಕೊಂಡ ಕೆಲವು ವಿಚಾರಗಳದಾವು.
ಹಾ
ನೋಡ್ರಿ, ಬಸವಣ್ಣನವರ ಮಾತು ಅಂದ್ರೆ ಅದು ಸೂರ್ಯನ ಬೆಳಕು ಇದ್ದಂಗ, ಸಾವಿರ ವರ್ಷ ಆದ್ರೂ ಇನ್ನೂ ದಾರಿ ತೋರ್ಸಾಕತ್ತಾವ್.
ನಿಜ ರೀ.
ಇವತ್ತಿನ ನಮ್ಮ ಉದ್ದೇಶ ಏನಂದ್ರೆ, ಅಹಂಕಾರ ಅನ್ನೋದು ನಮ್ಮ ಒಳಗಿನ ದೈವತ್ವಕ್ಕ ಹೆಂಗಡ್ಡಗೋಡೆ ಆಗ್ತದೆ, ಆ ಗೋಡೆ ಕೆಡವುದ್ರೆ ಏನಾಗ್ತದ ಅನ್ನೋದನ್ನ ಈ ವಚನದ ಮೂಲಕ ಆಳವಾಗಿ ತಿಳ್ಕೊಳ್ಳೋದು. ಈ ಒಂದು ನಮ್ಮ ತಿಳಿ ಹೇಳೋ ಪ್ರಯತ್ನಕ್ಕ ಮಾರ್ಗದರ್ಶನ ಮಾಡ್ತಿರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು.
ಅವರ ಪ್ರೋತ್ಸಾಹ ನಮ್ಮ ಜೊತೆಗದ.
ಖಂಡಿತ. ಹಂಗಾದ್ರ ಈಗ ಆ ವಚನ ಏನು ಹೇಳ್ತದ ಅಂತ ಮೊದ್ಲು ಕೇಳ್ಬಿಡೋಣ, ಆಮೇಲೆ ಅದನ್ನ ಹಿಂಗ್ಯಾಕಂದ್ರು ಅಂತ ವಿಚಾರ ಮಾಡೋಣ.
ಹಾ
ಕೇಳ್ರಿ.
ಅಹಂಕಾರ ಮನವನಿಂಬುಗೊಂಡಲ್ಲಿ ಲಿಂಗ ತಾನೆಲ್ಲಿಪ್ಪುದೋ. ಅಹಂಕಾರಕ್ಕೆ ಎಡೆಗೊಡದೆ ಲಿಂಗತನವಾಗಿರಬೇಕು. ಅಹಂಕಾರ ರಹಿತವಾದಲ್ಲಿ ಸನ್ನಿಹಿತ ಕಾಣ ಕೂಡಲ ಸಂಗಮ ದೇವ.
ಲಿಂಗ ತಾನಲ್ಲಿಪ್ಪುದು ಎಷ್ಟು ಸರಳ, ಆದ್ರೆ ಅಷ್ಟೇ ತೀಕ್ಷ್ಣವಾದ ಪ್ರಶ್ನೆ ಅಲ್ಲ ಇದು.
ಹೌದು ಹೌದು,
ಬರೀ ದೈವತ್ವದ ವಿಷಯ ಅಷ್ಟೇ ಅಲ್ಲ, ನಮ್ಮ ದಿನನಿತ್ಯದ ಬದುಕುಗೂ ಹಿಡಿದ ಕನ್ನಡಿ ಇದ್ದಂಗದ ಈ ಮಾತು. ಇದನ್ನ ಹೆಂಗ್ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಬಿಡಿಸಿ ಹೇಳ್ರಿ ನೋಡೋಣ.
ಖಂಡಿತ. ಈ ವಚನದ ಮೊದಲ ಸಾಲೆ ಒಂದು ದೊಡ್ಡ ಸತ್ಯವನ್ನ ನಮ್ಮ ಮುಂದಿಡ್ತದ. ಅಹಂಕಾರ ಮನವನಿಂಬುಗೊಂಡಲ್ಲಿ ಲಿಂಗ ತಾನೆಲ್ಲಿಪ್ಪುದೋ. ಇಲ್ಲಿ ಅಹಂಕಾರ ಅಂದ್ರೆ ಬರೀ ನಾ ದೊಡ್ಡವ ಅನ್ನೋ ಜಂಬ ಅಷ್ಟೇ ಅಲ್ಲ ರೀ. ನಾನು, ನನ್ನಿಂದ, ನನಗೆ, ನನ್ನವರು ಅನ್ನೋ ಈ ಸಂಕುಚಿತ ಭಾವ ಏನದ ನೋಡಿ, ಇದೇ ಅಹಂಕಾರ.
ಹ್ಮ್
ಇದು ನಮ್ಮ ಮನಸ್ಸನ್ನ ಪೂರ್ತಿಯಾಗಿ ಆವರಿಸ್ಕೊಂಡಾಗ ಅಲ್ಲಿ ಲಿಂಗ ಅಂದ್ರೆ ಯಾವುದು? ಅದು ಕೇವಲ ಪೂಜೆ ಮಾಡುವ ಮೂರ್ತಿ ಅಲ್ಲ. ಬಸವಣ್ಣನವರ ದೃಷ್ಟಿಯೊಳಗ ಲಿಂಗ ಅಂದ್ರೆ ಅದು ವಿಶ್ವಚೈತನ್ಯ, ಪರಮಾತ್ಮ, ನಮ್ಮೆಲ್ಲರ ಒಳಗಿರುವ ದೈವಿಕ ಅಂಶ, ಆತ್ಮಸ್ವರೂಪ.
ಓಹೋ,
ಈ ಅಹಂಕಾರ ಅನ್ನೋದು ಗಟ್ಟಿಯಾಗಿ ಮನಸ್ಸಿನ ಕುತ್ಕೊಂಡ್ಮೇಲ ಆ ದೈವತ್ವಕಲ್ಲಿ ಜಾಗ ಎಲ್ಲುಳಿತದೆ <laughs> ಅಂತ ಬಸವಣ್ಣನವ್ರು ಕೇಳ್ದಂಗಾತು.
ಅಂದ್ರೆ ಒಂದಕ್ಕೊಂದು ವಿರೋಧ ಇದ್ದಂಗ?
ಹೌದು ಹೌದು, ಒಂದಕ್ಕೊಂದು ವಿರೋಧ ಗುಣದವು. ಅಹಂಕಾರ ಬಂದಲ್ಲಿ ದೈವತ್ವ ಇರೋದು, ದೈವತ್ವ ನೆಲೆಸಿದಲ್ಲಿ ಅಹಂಕಾರ ನಿಲ್ಲೋದು. ಸರಳ ಸೂತ್ರ.
ಹೌದು, ಈಗ ತಿಳಿತದೆ. ಮನಸ್ಸು ಅನ್ನೋದು ಒಂದು ಪಾತ್ರೆ ಇದ್ದಂಗ್, ಅದ್ರಾಗ ಅಹಂಕಾರವನ್ನೇ ತುಂಬಿಬಿಟ್ರೆ ಮತ್ ಯಾವ್ದಕ್ಕ ಜಾಗ ಇರ್ತದ?
ಕರೆಕ್ಟ್.
ಈ ಅಹಂಕಾರ ಬರೀ ನಾ ಮಾಡಿದ್ದೀನಿ ಅನ್ನೋ ಕ್ರಿಯೆಯ ಅಹಂಕಾರ ಅಷ್ಟೇ ಇರ್ಲಿಕ್ಕಿಲ್ಲ.
ಕೆಲವೊಮ್ಮೆ ನಾ ಏನೂ ಮಾಡಿಲ್ಲ, ನಾ ಬಡವ, ನಾ ದುರ್ಬಲ ಅನ್ನೋದ್ರೊಳಗೂ ಒಂದು ಸೂಕ್ಷ್ಮ ಅಹಂಕಾರ ಇರ್ಬೋದಲ್ರಿ?
ಕರೆಕ್ಟ್ ಹೇಳಿದ್ರಿ, ಬಹಳ ಸರಿ ಹೇಳಿದ್ರಿ.
ನೆಗೆಟಿವ್ ಆದ್ರೂ ನಾ ಅನ್ನೋದು ಮುಂದ್ ಬರ್ತದಲ್ಲ.
ಖಂಡಿತ. ಅಹಂಕಾರ ಬಹಳ ನುಸುಳ್ಕೊಂಡು ಬರ್ತದ. ಬರೀ ಸಾಧನೆ, ಸಂಪತ್ತು, ಅಧಿಕಾರದ್ದೇ ಅಹಂಕಾರ ಅಲ್ಲ. ಕೆಲವೊಮ್ಮೆ ತ್ಯಾಗದ, ಸೇವೆದ, ಜ್ಞಾನದ, ಭಕ್ತಿದ ಅಹಂಕಾರನೂ ಇರ್ತದ.
ಓಹೋ.
ನಾ ಇಷ್ಟು ತಿಳಿದವನ್, ನಾ ಇಷ್ಟು ಒಳ್ಳೆಯವನ್, ನಾ ಇಷ್ಟು ನಿಸ್ವಾರ್ಥಿ ಅಂದ್ಕೊಳ್ಳೋದು ಕೂಡ ಅಹಂಕಾರದ ಇನ್ನೊಂದು ರೂಪ ಅದು. ಅದಕ್ಕೆ ಬಸವಣ್ಣನವರು ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳೋದು.
ಸರಿ, ಈ ಅಹಂಕಾರ ಇರಬಾರ್ದು ಅಂದ್ರೆ ಮಾಡೋರೇನು? ಅದಕ್ಕೆ ಮುಂದಿನ ಸಾಲಿನಾಗ್ ಹೇಳ್ತಾರ್ ನೋಡಿ.
ವಿಶೇಷತೆ ಬರೀ ಕೆಟ್ಟದನ್ನ ಬಿಡೋ ಅನ್ನೋದಲ್ಲ, ಅದರ ಬದಲಾಗಿ ಶ್ರೇಷ್ಠವಾದದನ್ನ ಮೈಗೂಡಿಸ್ಕೋ ಅಂತಾರೆ.
ಹ್ಮ್
ಅಹಂಕಾರಕ್ಕೆ ನಮ್ಮ ಮನಸ್ಸಿನಾಗ, ನಮ್ಮ ನಡತೆಯಾಗ ಸ್ವಲ್ಪನೂ ಎಡೆ ಅಂದ್ರೆ ಜಾಗ ಕೊಡಬಾರದು, ಅಷ್ಟಕ್ಕೆ ನಿಲ್ಲಿಸಬಾರದು. ನಮ್ಮ ತನು ಅಂದ್ರೆ ನಮ್ಮ ಶರೀರವನ್ನ, ನಮ್ಮ ಇಡೀ ಅಸ್ತಿತ್ವವನ್ನೇ ಲಿಂಗ ಸ್ವರೂಪ ಮಾಡ್ಕೋಬೇಕು.
ಓಹೋ, ಲಿಂಗರ ಸ್ವರೂಪ ಮಾಡ್ಕೋಬೇಕಾ?
ಹೌದು, ಲಿಂಗ ತನು ಆಗಬೇಕು ಅಂದ್ರೇನು? ನಮ್ಮ ಶರೀರ, ಮಾತು, ಮನಸ್ಸು, ಕ್ರಿಯೆ ಎಲ್ಲವೂ ಆ ದೈವಿ ಗುಣಗಳಿಂದ ತುಂಬಿರಬೇಕು. ಪ್ರೀತಿ, ಕರುಣೆ, ಸತ್ಯ, ಶುದ್ಧತೆ, ಸಮಾನತೆ, ಕಾಯಕನಿಷ್ಠೆ ಇವೆಲ್ಲ ನಮ್ಮ ಸಹಜ ಸ್ವಭಾವ ಆಗಬೇಕು.
ಅಂದ್ರೆ ನಮ್ಮ ಬದುಕೇ ಒಂದು ಪೂಜೆ ಆಗಬೇಕು ಹಾಗಾದ್ರೆ.
ಕರೆಕ್ಟ್. ಇದು ಬರೀ ಹೊರಗಿನ ಆಚರಣೆ ಅಲ್ಲ ರೀ, ಇದು ಒಳಗಿನ ಪರಿವರ್ತನೆ, ಸಂಪೂರ್ಣ ಬದಲಾವಣೆ.
ಓಹೋ, ಲಿಂಗತನು ಅಂದ್ರೆ ಇಡೀ ವ್ಯಕ್ತಿತ್ವವೇ ಪರಿವರ್ತನೆ ಆಗೋದು. ಇದು ಇದು ನೆನ್ಪುಗ್ ತರ್ತದ ಹನ್ನೆರಡನೇ ಶತಮಾನದ ಆ ಕಾಲಘಟ್ಟವನ್ನ.
ಹೌದು ಹೌದು.
ಅನ್ನು ಸಮಾಜದಾಗ ಎಂಥ ಪರಿಸ್ಥಿತಿ ಇತ್ತು? ಹುಟ್ಟಿನಿಂದ ಜಾತಿ, ಮೇಲು ಕೀಳು, ಸ್ಪೃಶ್ಯಾಸ್ಪೃಶ್ಯತೆ, ಪಂಡಿತರು ಪಾಮಾರರ ನಡುವಿನ ಅಂತರ, ಪುರೋಹಿತಶಾಹಿಗಳ ಹಿಡಿತ
ಬಹಳ ಗಟ್ಟಿ ಹಿಡಿತ ಇತ್ತು.
ಇಂಥದ್ರ ನಡುವೆ ಬಸವಣ್ಣನವರು ಎದ್ದು ನಿಂತು ಇವನಾರವ ಇವನಾರವ ಎನ್ನದಿರಯ್ಯ, ಇವನಮ್ಮವ ಇವನಮ್ಮವ ಎನ್ನಯ್ಯ ಅಂದ್ರು. ಕಾಯಕವೇ ಕೈಲಾಸ ಅಂದ್ರು. ಪ್ರತಿಯೊಬ್ಬರ ದುಡಿಮೆಗೂ ಗೌರವ ತಂದ್ರು. ಆ ಹಿನ್ನೆಲೆಯಾಗ ಈ ಲಿಂಗತನು ಅನ್ನೋ ಮಾತಿಗೆ ಇನ್ನೂ ಆಳವಾದ ಅರ್ಥ ಬರ್ತದ ಅನ್ನಿಸ್ತದ.
ಖಂಡಿತವಾಗಿಯೂ ಬಹಳ ಸರಿಯಾದ ಮಾತು ಹೇಳಿದ್ರಿ. ಲಿಂಗತನು ಅನ್ನೋದು ಕೇವಲ ವೈಯಕ್ತಿಕ ಆಧ್ಯಾತ್ಮಿಕ ಸ್ಥಿತಿಯಷ್ಟೇ ಅಲ್ಲ, ಅದೊಂದು ಸಾಮಾಜಿಕ ಕ್ರಾಂತಿಯ ಸಂದೇಶ ಕೂಡ ಹೌದು.
ಹೌದಾ?
ಯಾಕಂದ್ರೆ ಆ ಕಾಲದ ಬಹುದೊಡ್ಡ ಅಹಂಕಾರ ಯಾವುದಿತ್ತು? ಅದು ಜಾತಿಯ ಅಹಂಕಾರ, ಕುಲದ ಅಹಂಕಾರ, ಶ್ರೇಷ್ಠತೆಯ ಅಹಂಕಾರ. ತಾವು ಹುಟ್ಟಿನಿಂದ ಶ್ರೇಷ್ಠರು, ಉಳಿದವರು ಕನಿಷ್ಠರು ಅನ್ನೋ ಭಾವನೆ ಅದು ಆಳವಾಗಿ ಬೇರೂರಿತ್ತು.
ಹೌದು ಹೌದು.
ಈ ಅಹಂಕಾರ ಮನವನಿಂಬುಗೊಂಡಲಿ ಅನ್ನೋದು ಈ ಸಾಮಾಜಿಕ ಅಹಂಕಾರಕ್ಕೂ ಅನ್ವಯ ಆಗ್ತದೆ. ಇಂಥ ಅಹಂಕಾರವನ್ನ ಕಿತ್ತೊಗೆದು ಎಲ್ಲರನ್ನೂ ಸಮಾನವಾಗಿ ಕಾಣೋದು, ಎಲ್ಲರೊಳಗೂ ಅದೇ ದೈವತ್ವವನ್ನ, ಲಿಂಗವನ್ನ ಗುರುತಿಸೋದೇ ಲಿಂಗತನುವಾಗುವ ಪ್ರಕ್ರಿಯೆಯ ಒಂದು ಮುಖ್ಯ ಭಾಗ.
ಅಂದ್ರೆ ಅನುಭವ ಮಂಟಪದ ಉದ್ದೇಶವೂ ಇದೇ ಆಗಿತ್ತಾ?
ಹೌದು, ಬಹಳ ಮುಖ್ಯವಾಗಿ ಬಸವಾದಿ ಶರಣರು ಕಟ್ಟಿದ ಅನುಭವ ಮಂಟಪ ಅಲ್ಲಿ ನಡೆದ ಚರ್ಚೆಗಳು, ಇವೆಲ್ಲವೂ ಈ ಅಹಂಕಾರವನ್ನ ವೈಯಕ್ತಿಕ ಮತ್ತು ಸಾಮಾಜಿಕ ಪ್ರಶ್ನೆ ಮಾಡಲಿಕ್ಕೆ, ಅದನ್ನ ಮೀರಿ ನಿಲ್ಲಿಕ್ಕೆ ದಾರಿ ತೋರಿಸಿತು. ಕಲ್ಯಾಣದ ಆ ಕ್ರಾಂತಿ ಶುರುವಾದದ್ದೇ ಈ ಅಂತರಂಗ ಮತ್ತು ಬಹಿರಂಗ ಶುದ್ಧಿಯ ತಳಹದಿ ಮ್ಯಾಲ.
ಹೌದು, ಈಗ ಚಿತ್ರಣ ಸ್ಪಷ್ಟ ಆಗ್ತದ. ಲಿಂಗತನು ಅಂದ್ರೆ ಅದು ಒಳಗಿನ ಅರಿವು, ಹೊರಗಿನ ಸಮಾನತೆಯ ನಡವಳಿಕೆ ಎರಡನ್ನೂ ಒಳಗೊಂಡಿದ್ದು. ಸರಿ, ಈಗ ಕೊನೆಯ ಸಾಲಿಗೆ ಬರೋಣ. ಅಹಂಕಾರರಹಿತವಾದಲ್ಲಿ ಸನ್ನಿಹಿತ ಕಾಣ ಕೂಡಲ ಸಂಗಮ ದೇವ. ಅಹಂಕಾರ ಹೋದ ಮ್ಯಾಲೆ ಏನಾಗ್ತದ ಅಂತ ಇಲ್ಲಿ ಹೇಳ್ತಾರ. ಸನ್ನಿಹಿತ ಅಂದ್ರೆ ಏನು?
ಸನ್ನಿಹಿತ ಅಂದ್ರೆ ಅತ್ಯಂತ ಹತ್ತಿರವಾಗುವುದು, ಸಾಮೀಪ್ಯ ಹೊಂದುವುದು, ಅನುಭವಕ್ಕೆ ಬರುವುದು.
ಹತ್ತಿರ ಬರೋದಾ?
ಹೌದು. ಯಾವಾಗ ವ್ಯಕ್ತಿ ತನ್ನೆಲ್ಲ ವೈಯಕ್ತಿಕ ಮತ್ತು ಸಾಮಾಜಿಕ ಅಹಂಕಾರಗಳಿಂದ ಪೂರ್ತಿಯಾಗಿ ಮುಕ್ತನಾಗ್ತಾನೋ ಆಗ ಅವನಿಗೆ ಕೂಡಲ ಸಂಗಮ ದೇವ, ಬಸವಣ್ಣನವರ ಅಂಕಿತನಾಮ, ಅವರ ಇಷ್ಟದೈವ, ಆ ಪರಮಸತ್ಯ ಅನುಭವಕ್ಕೆ ಬರ್ತಾನಂತೆ.
ಹ್ಮ್
ದೂರ ಎಲ್ಲೋ ಕೈಲಾಸದಾಗೋ ವೈಕುಂಠದಾಗೋ ಇರೋ ದೇವರಲ್ಲ, ಇಲ್ಲೇ ನಮ್ಮ ಅನುಭವಕ್ಕೆ ಬರುವಷ್ಟು ಹತ್ತಿರ ಸನ್ನಹಿತ ಬರ್ತಾನೆ.
ಹ್ಮ್
ಅಂದ್ರೆ ಏನು? ದೇವ್ರು ಮತ್ತು ನಮ್ಮ ನಡುವೆ ಇದ್ದ ಅಡ್ಡಗೋಡೆ ಯಾವುದು? ಅದು ನಮ್ಮ ಅಹಂಕಾರವೇ.
ಅಹಂಕಾರವೇ ಗೋಡೆನಾ?
ಹೌದು. ಆ ಗೋಡೆ ಬಿದ್ದ ಕೂಡ್ಲೆ ದೇವ್ರು ಸಹಜವಾಗಿಯೇ ನಮ್ ಜೊತೆ ಇದಾನೆ ಅನ್ನೋ ಅರಿವು ಮೂಡ್ತದ. ಸಾಕ್ಷಾತ್ಕಾರ ಅಂದ್ರೆ ಇದೇ ಇರ್ಬೇಕು ಬಹುಶಃ.
ಹ್ಮ್ ಅಹಂಕಾರವೇ ನಮ್ಮ ದೃಷ್ಟಿಯನ್ನ ಮರೆಮಾಚಿದ ತೆರೆ ಇದ್ದಂಗ ಅಂದಂಗಾತು. ಆ ತೆರೆ ಸರದ್ರೆ ಸಾಕು, ಸತ್ಯದರ್ಶನ ಆಗ್ತದಾ?
ಅಷ್ಟೇ.
ನಾವು ದಿನಾ ನೋಡ್ತೀವಿ, ಎಷ್ಟೋ ಸಲ ನಮ್ಗೆ ಗೊತ್ತಿರ್ದಂಗ ನಮ್ಮ ಮಾತು, ನಮ್ಮ ಕೆಲ್ಸದಾಗ ಅಹಂಕಾರ ಕಾಣಿಸ್ಕೊತದ. ಕೆಲವೊಮ್ಮೆ ಸಹಾಯ ಮಾಡಿದ್ರೂ ಅದರ ಪ್ರಚಾರ ಬೇಕು ಅನ್ನಿಸ್ತದ. ಜ್ಞಾನ ಇದ್ರೂ ಅದನ್ನ ಮೆರೆಸೋ ಆಸೆ ಆಗ್ತದ. ಇದನ್ನೆಲ್ಲ ಮೀರಿ ನಿಲ್ಲೋದು ಅಂದ್ರೆ ಅದು ನಿರಂತರವಾದ ಜಾಗೃತಿ ಮತ್ತು ಆತ್ಮವಿಮರ್ಶೆ ಬಯಸ್ತದಲ್ರೇ?
ನಿಜಕ್ಕೂ ಹೌದು. ಅಹಂಕಾರವನ್ನು ಗುರುತಿಸುವುದೇ ಮೊದಲ ಹೆಜ್ಜೆ. ಅದು ಬಹಳ ಸೂಕ್ಷ್ಮವಾಗಿ ನಯವಾಗಿ ಬಂದು ನಮ್ಮನ್ನ ಆವರಿಸ್ಕೊಳ್ತದ. ನಾನ್ಯಾರು, ನನ್ನ ನಿಜ ಸ್ವರೂಪವೇನು ಅನ್ನೋ ಪ್ರಶ್ನೆಯನ್ನ ಮತ್ತೆ ಮತ್ತೆ ಕೇಳ್ಕೊತಾ ಇರ್ಬೇಕು.
ಹ್ಮ್
ಬಸವಣ್ಣನವರ ವಚನಗಳು ಈ ಆತ್ಮವಿಮರ್ಶೆಗೆ ದೊಡ್ಡ ದಿಕ್ಸೂಚಿ ಇದ್ದಂಗ. ನಮ್ಮ ನಡತೆಯನ್ನ, ನಮ್ಮ ಭಾವನೆಗಳನ್ನ ಅವರ ವಚನಗಳ ಬೆಳಕಿನಲ್ಲಿ ನೋಡಿಕೊಂಡಾಗ ನಮ್ಮೊಳಗಿನ ಅಹಂಕಾರದ ಬೇರುಗಳು ಎಲ್ಲೆಲ್ಲಿ ಹರಡಿಕೊಂಡವನ್ನೋದು ತಿಳಿಲಿಕ್ಕೆ ಶುರುವಾಗ್ತದ. ಇದೊಂದು ಆ, ನಿರಂತರ ಸಾಧನೆ.
ಈಗ ಒಂದು ಸಣ್ಣ ವಿಷಯ ಹೇಳಬೇಕಿತ್ತು. ನಾವು ಈ ಥರದ ವಿಚಾರಗಳನ್ನ, ಬಸವಾದಿ ಶರಣರ ಚಿಂತನೆಗಳನ್ನ ಆಳವಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದೀವಿ.
ಹೌದು.
ನಮ್ಮ ಬಯಲು ಬಯಲನ್ನೇ ಬಿತ್ತಿ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಅದ. ಅಲ್ಲಿ ಇಂಥ ಇನ್ನೂ ಹೆಚ್ಚಿನ ವಿಶ್ಲೇಷಣೆಗಳನ್ನ ಹಂಚ್ಕೊಳ್ಳಕ್ ಪ್ರಯತ್ನ ಮಾಡ್ತಿದೀವಿ. ನಮ್ಮ ಈ ಕಾಯಕಕ್ಕೆ ನಿಮ್ಮ ಬೆಂಬಲ ಬೇಕು ರೀ. ದಯವಿಟ್ಟು ಚಾನೆಲ್ ನೋಡಿ, ಸಾಧ್ಯವಾದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸ್ರಿ ಅಂತ ವಿನಂತಿ.
ಖಂಡಿತ ಎಲ್ಲರೂ ಬೆಂಬಲಿಸಬೇಕು.
ಸರಿ, ಈಗ ನಾವು ಈ ವಚನದ ಒಟ್ಟಾರೆ ಸಂದೇಶದ ಕಡೆಗೆ ಗಮನ ಹರಿಸೋಣ.
ಒಳ್ಳೆಯದು. ದೊಡ್ಡ ಚಿತ್ರಣದಲ್ಲಿ ನೋಡಿದಾಗ ಈ ವಚನ ಬಸವಣ್ಣನವರ ಇಡೀ ತತ್ವಜ್ಞಾನದ ತಿರುಳನ್ನೇ ಹಿಡಿದಿಟ್ಟದ ಅಂತ ಹೇಳಬಹುದು.
ಅವರ ಪ್ರಕಾರ ದೇವರನ್ನ ಕಾಣೋದು, ಮುಕ್ತಿ ಹೊಂದೋದು ಅಂದ್ರೆ ಅದು ಸತ್ತ ಮೇಲೆ ಸಿಗೋ ಪದವಿಯಲ್ಲ.
ಅಲ್ಲವಾ?
ಹ್ಮ್ ಅದು ಬದುಕಿದ್ದಾಗಲೇ ಇಲ್ಲೇ ನಮ್ಮ ಅಂತರಂಗದಾಗ ನಾವು ಮಾಡ್ಕೋಬೇಕಾದ ಬದಲಾವಣೆ. ಇಹವೇ ಪರವಾಗಬೇಕು. ಅಹಂಕಾರ ಅನ್ನೋ ಕಸವನ್ನ ತೆಗೆದುಹಾಕಿ ನಮ್ಮ ಮನಸ್ಸನ್ನ ಶುದ್ಧ ಮಾಡಿಕೊಂಡು ನಮ್ಮ ಇಡೀ ವ್ಯಕ್ತಿತ್ವವನ್ನೇ, ತನುವನ್ನೇ ದೈವಸ್ವರೂಪ ಲಿಂಗ ಮಾಡ್ಕೊಳ್ಳೋದೇ ನಿಜವಾದ ಆಧ್ಯಾತ್ಮಿಕತೆ.
ಹಮ್.
ಇದು ಸಾಧ್ಯವಾದಾಗ ದೇವರು ತಾನಾಗೆ ಸನ್ನಹಿತನಾಗ್ತಾನೆ, ಅಂದ್ರೆ ಅನುಭವಕ್ಕೆ ದಕ್ಕುತ್ತಾನೆ. ಇದಕ್ಕೆ ಯಾವುದೇ ಲೌಕಿಕ ಅಡೆತಡೆಗಳಿಲ್ಲ. ಜಾತಿ, ಮತ, ಲಿಂಗ, ಅಂತಸ್ತು ಯಾವುದೂ ಮುಖ್ಯ ಅಲ್ಲ. ಯಾರ್ ಬೇಕಾದ್ರೂ ಈ ಅಹಂಕಾರವನ್ನ ಮೀರಿ ತಮ್ಮ ಕಾಯಕ, ಚಿಂತನೆ, ನಡತೆಯಿಂದ ಲಿಂಗ ತನುವಾಗಬಹುದು ಅನ್ನೋದೇ ಬಸವತತ್ವದ ದೊಡ್ಡ ಕೊಡುಗೇರಿ.
ಹಂಗಾದ್ರ ಒಟ್ನಲ್ ಹೇಳೋದಾದ್ರ ನಮ್ಮೊಳಗೆ ಒಂದು ದೈವಿಕ ಕಿಡಿ ಅದ, ಆದ್ರ ಅದ್ರ ಮೇಲೆ ಅಹಂಕಾರ ಅನ್ನೋ ಬೂದಿ ಮುಚ್ಕೊಂಡದ.
ಹೌದು, ಬೂದಿ ಮುಚ್ಚಿದ ಕೆಂಡದ ಹಾಗೆ.
ಆ ಬೂದಿಯನ್ನ ಸರಳವಾಗಿ ಊದಿ ಬೋದಿ ಅಂದ್ರೆ ಅಹಂಕಾರವನ್ನ ನಿವಾರಿಸ್ಕೊಂಡ್ರ ಒಳಗಿನ ಆ ಕಿಡಿ ಬೆಳಗಕ್ಲಿಕ್ಕೆ ಶುರು ಮಾಡ್ತದ. ಆ ಬೆಳಕೆ ಲಿಂಗ, ಆ ಅನುಭವವೇ ಸನ್ನಹಿತ ಆಗೋದು. ಇದೇ ಈ ವಚನದ ಹೂರಣ ಅಂತ ತಿಳ್ಕೊಬೋದಾ?
ಹೌದು, ಬಹಳ ಚೆನ್ನಾಗಿ ಹಿಡಿದಿಟ್ರಿ ಅದರ ಸಾರವನ್ನ. ಇದೇ ಮುಖ್ಯವಾದ ಅಂಶ. ಅಹಂಕಾರವನ್ನ ಕಳಚಿಕೊಳ್ಳದೆ ಆಧ್ಯಾತ್ಮಿಕ ಪ್ರಗತಿ ಇಲ್ಲ, ದೈವದ ಸಾಮೀಪ್ಯ ಇಲ್ಲ. ಲಿಂಗತನು ಆಗ್ಬೇಕು ಅಂದ್ರೆ ಅಂದ್ರೆ ನಮ್ಮ ನಡೆ, ನುಡಿ, ಚಿಂತನೆ ದೈವಿಕವಾಗ್ಬೇಕಂದ್ರೆ ಅಹಂಕಾರಕ್ಕೆ ಮೊದಲು ತಿಲಾಂಜಲಿ ನೀಡಬೇಕು. ಅದು ಹೋದ್ರೆ ದೈವತ್ವ ತಾನೇ ತಾನಾಗಿ ಪ್ರಕಟವಾಗುತ್ತದೆ, ಹತ್ತಿರವಾಗುತ್ತದೆ.
ಕೇಳುಗರು ಕೂಡ ಈಗೊಂದು ಕ್ಷಣ ಯೋಚಿಸ್ಬೋದು ಅನಿಸ್ತದೆ. ನಮ್ಮ ದೈನಂದಿನ ಬದುಕಿನಾಗ, ನಮ್ಮ ಸಂಬಂಧಗಳಾಗ, ನಮ್ಮ ಕೆಲ್ಸ ಕಾರ್ಯಗಳಾಗ ಎಲ್ಲಿ ಹೇಗೆ ಈ ಅಹಂಕಾರದ ನೆರಳು ಬೀಳ್ತದೆ, ಯಾವ್ಯಾವ ರೂಪದಾಗದು ನುಸುಳಿ ಬರ್ತದೆ, ಇದನ್ನ ಗುರ್ತಿಸೋ ಪ್ರಯತ್ನ ಮಾಡಿದ್ರೆ ಬಹುಶಃ ಬಸವಣ್ಣನವರು ತೋರಿದ ಈ ದಾರಿ ನಮಗೂ ಸ್ವಲ್ಪ ಹೆಚ್ಚು ಸ್ಪಷ್ಟ ಆಗ್ಬೋದು.
ಹೌದು ಹೌದು, ಬಹಳ ಮುಖ್ಯವಾದ ಮಾತು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆಯನ್ನು ಇಲ್ಲಿ ಬಿಟ್ಟು ಹೋಗೋಣ ಅನಿಸ್ತದೆ.
ಹೇಳ್ರಿ.
ಬಸವಣ್ಣನವರು ಹೇಳಿದ್ರು, ಅಹಂಕಾರಕ್ಕೆ ಎಡೆಗೊಡದೆ ಲಿಂಗತನುವಾಗಿರಬೇಕು ಅಂತ. ಅಹಂಕಾರವನ್ನ ತೆಗೆದುಹಾಕಿದ ಮೇಲೆ ಆ ಲಿಂಗತನು ಸ್ಥಿತಿ ಅಂದ್ರೆ ಏನು? ನಮ್ಮ ದಿನನಿತ್ಯದ ಕಾಯಕದಾಗ, ನಮ್ಮ ಆಲೋಚನೆಗಳಾಗ, ಇತರರ ಜೊತೆಗಿನ ವ್ಯವಹಾರದಾಗ ಈ ಲಿಂಗತನು ಅನ್ನೋದು ವಾಸ್ತವವಾಗಿ ಹೆಂಗ್ ಕಾಣಿಸ್ಕೊಳ್ತದೆ?
ಹ್ಮ್
ಅಂತರಂಗದ ಈ ಸ್ಥಿತಿ ನಮ್ಮ ಬಹಿರಂಗದ ಬದುಕಿನಲ್ಲಿ ಹೇಗೆ ವ್ಯಕ್ತವಾಗಬೇಕು? ಇದನ್ನ ಎಲ್ಲರೂ ಸ್ವಲ್ಪ ಆಳವಾಗಿ ವಿಚಾರ ಮಾಡಬಹುದು.
ಖಂಡಿತ, ಇದೊಂದು ಬಹಳ ಮುಖ್ಯವಾದ ಪ್ರಶ್ನೆ, ಎಲ್ಲರೂ ಯೋಚನೆ ಮಾಡ್ಲಿಕ್ಕೆ ಹಚ್ಚುವಂಥ ಪ್ರಶ್ನೆ. ನಮ್ಮ ಇವತ್ತಿನ ಈ ಮಾತುಕತೆ ಬಸವಣ್ಣನವರ ವಚನಗಳ ವಿಶ್ಲೇಷಣೆಯ ಆಯ್ದ ವಿಚಾರಗಳನ್ನ ಆಧರಿಸಿ ಸಾಗಿತ್ತು ಅನ್ನೋದನ್ನ ನೆನ್ಪ್ಸಾಕಿಷ್ಟಪಡ್ತೀನಿ.
ಹೌದು.
ಮತ್ತೆ ಹೆಚ್ಚಿನ ವಿಷಯಗಳನ್ನ ಅರಿತುಕೊಳ್ಳಲು, ವಿಚಾರ ವಿನಿಮಯ ಮಾಡಿಕೊಳ್ಳಲು ನಮ್ಮ ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ಭೇಟಿ ನೀಡೋದನ್ನ ಮರಿಬೇಡಿ. ನಿಮ್ಮ ಸಲಹೆ ಸಹಕಾರ ಇರ್ಲಿ ಅಂತ ಕೇಳ್ಕೊಳ್ತೀವಿ. ಸರ್ವರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.